ಈ ವಕ್ಫಿದ್ದು ಹೇಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಲಿಕ್ಕೆ ಆಗ್ತದೆ? ಅಲ್ಲಲ್ಲಿ ಗಲಾಟೆಗಳೆಲ್ಲ ಆಗ್ತಾ ಇದೆ, ವಿರೋಧಗಳು ಬರ್ತಾ ಇದೆ, ಕೋರ್ಟಲ್ಲೂ ಇದೆ.
ಈಗ ವಕ್ಫಿನ ಒಟ್ಟು ಹಿನ್ನೆಲೆ ಮುನ್ನೆಲೆಗೆ ತಾವೆಲ್ಲ ಗಮನಿಸಿದ್ದೀರಿ. ಸುಮಾರು ಆ ದಿವಸ ವಕ್ಫ್ ಬಿಲ್ ಮಂಡನೆ ಆದ ಹನ್ನೆರಡು ಕಾಲು ಗಂಟೆಗೆ ಪ್ರಾರಂಭವಾದಂಥ ಚರ್ಚೆ, ವಕ್ಫ್ ಬಿಲ್ ಚರ್ಚೆ ಮುಗಿಯುವಾಗಲೇ ಸುಮಾರು ಎರಡು ಕಾಲು ಎರಡು ಎರಡು ಕಾಲು ಗಂಟೆ ಆಗಿತ್ತು. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ವಿಸ್ತಾರವಾದಂಥ ಚರ್ಚೆ ಆದದನ್ನು ನಾವೆಲ್ಲ ಗಮನಿಸಿದ್ದೆವು. ಈ ವಕ್ಫ್ ಬಿಲ್ ಏನು ಹೇಳುತ್ತೆ ಅಂತ ಹೇಳಿದರೆ, ಯಾವುದೇ ಆಸ್ತಿಯನ್ನ, ಉದಾಹರಣೆಗೆ ವಿಧಾನಸೌಧ ಇರಲಿ, ಪಾರ್ಲಿಮೆಂಟ್ ಇರಲಿ, ದೇವಸ್ಥಾನ ಇರಲಿ, ಮಠ ಇರಲಿ, ಮಂದಿರ ಇರಲಿ, ವಕ್ಫ್ ಮಂಡಳಿಯವರು ಇದು ನಮ್ಮ ಆಸ್ತಿ ಅಂತೇಳಿ ಬರೆದು ಕೂಡಲೇ ಕೋರ್ಟಿಗೆ ಹೋಗ್ಲಿಕ್ಕೆ ಕೂಡ ಅಧಿಕಾರ ಇಲ್ಲ. ಯಾರನ್ನು ಬೇಕಾದ್ರೆ ಯಾರು ಬೇಕಾದ್ರೂ ತಗೊಳ್ಬೋದು ಅನ್ನುವಂಥ ಈ ಕಾಯ್ದೆಗೆ ಒಂದು ಪಾರದರ್ಶಕತೆ ಮತ್ತು ಪ್ರಾಮಾಣಿಕತೆಯ ಚೌಕಟ್ಟನ್ನು ತರಲಿಕ್ಕೆ ಮತ್ತು ಕರ್ನಾಟಕ ರಾಜ್ಯದ ಅನ್ವರ್ ಮಾಣಿಪಾಡಿ ಅವರು ಏನು ಹೇಳ್ತಾರೆ ಅಂತ ಹೇಳಿದರೆ, ಕರ್ನಾಟಕ ರಾಜ್ಯದ ಸರ್ಕಾರದ ಬಜೆಟ್ನ ಅರ್ಧದಷ್ಟು ಮೊತ್ತ, ಹೆಚ್ಚು ಕಡಿಮೆ ಎರಡು ಲಕ್ಷ ಕೋಟಿ ರೂಪಾಯಿ ವಕ್ಫ್ ಆಸ್ತಿಯನ್ನ ಕರ್ನಾಟಕದ ಶ್ರೀಮಂತ ರಾಜಕಾರಣಿಗಳು ಅವರ ಸುಪರ್ದಿಗೆ ತಗೊಂಡು ಅಲ್ಲಿ ಮೆಡಿಕಲ್ ಕಾಲೇಜ್ ಮಾಡಿದ್ದಾರೆ, ಅಲ್ಲಿ ಶಾಲೆ ಇಂಗ್ಲೀಷ್ ಮೀಡಿಯಂ ಶಾಲೆ ಮಾಡಿದ್ದಾರೆ, ಅಲ್ಲಿ ಆಸ್ಪತ್ರೆ ಮಾಡಿದ್ದಾರೆ. ತಮ್ಮ ವಾಣಿಜ್ಯ ವ್ಯವಸ್ಥೆಗೆ ಅತ್ಯಂತ ಕಡಿಮೆ ಬಾಡಿಗೆ ಹೆಸರಿನಲ್ಲಾಗಲಿ ಗುತ್ತಿಗೆ ಹೆಸರಿನಲ್ಲಿ ತೊಂಬತ್ತೊಂಬತ್ತು ವರ್ಷಕ್ಕೂ ನೂರು ವರ್ಷಕ್ಕೂ ತಗೊಂಡು ತಮ್ಮ ಸುಪರ್ದಿಗೆ ಎರಡು ಲಕ್ಷ ಕೋಟಿ ರೂಪಾಯಿ ಆಸ್ತಿಯನ್ನು ತಗೊಂಡಿದ್ದಾರೆ ಅಂತ ಅನ್ವರ್ ಮಾಣಿಪಾಡಿ ಅನ್ನುವಂಥ ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷ ತನ್ನ ವರದಿಯಲ್ಲಿ ಹೇಳಿರ್ತಾರೆ. ಅಂಥ ಅಕ್ರಮ ಆಸ್ತಿಗಳು ಬಡವರಿಗೆ ತಲುಪಬೇಕಾದಂಥ, ಮಹಿಳೆಯರಿಗೆ ತಲುಪಬೇಕಾದಂಥ, ಮಕ್ಕಳಿಗೆ ಶಿಕ್ಷಣ ಕೊಡಲಿಕ್ಕೆ ಅನುಕೂಲ ಆಗಬೇಕಾದಂಥ ಮುಸ್ಲಿಂ ಸಮುದಾಯದ ವಕ್ಫ್ ಮಂಡಳಿ ಆಸ್ತಿಗಳು ಇದಕ್ಕೆ ಸ್ವಲ್ಪ ಪಾರದರ್ಶಕತೆ ತಂದು ಶ್ರೀಮಂತರ ಹಿಡಿತದಿಂದ ತಪ್ಪಿಸಿ ಬಡವರ ಪರವಾಗಿ, ಮುಸ್ಲಿ ಬಡ ಮುಸ್ಲಿಮರ ಪರವಾಗಿ ವರ್ಗಾಯಿಸಬಹುದಾದಂಥ, ರಕ್ಷಣೆ ಕೊಡಬಹುದಾದಂಥ ಒಂದು ಯೋಚನೆ ಈ ವಕ್ಫ್ ಕಾಯ್ದೆಯಲ್ಲಿ ಇದೆ. ಆ ಹಿನ್ನೆಲೆಯಲ್ಲಿ ಆಗ್ತಾ ಇರುವಂಥ ಕೆಲಸಗಳಿಗೆ ಒಂದಷ್ಟು ಮತೀಯ ಕಾರಣಗಳಿಗೋಸ್ಕರ ಕೆಲವರು, ಮತ್ತೆ ಕೆಲವರು ಮತದ ಕಾರಣಗಳಿಗೋಸ್ಕರ ಕೆಲವರು ಅದನ್ನು ವಿರೋಧ ಮಾಡುವಂಥ ಪ್ರಕ್ರಿಯೆಗೆ ತೊಡಗಿದ್ದ ತೊಡಗಿಕೊಂಡಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಇದೊಂದು ಸ್ಯಾಂಪಲ್ ಆಗಿ ಪರಿವರ್ತನೆ ಆಗಿದೆ. ಸುಪ್ರೀಂ ಕೋರ್ಟಲ್ಲಿ ಪ್ರಕರಣ ಇದೆ. ನನ್ಗನ್ಸುತ್ತೆ ವಕ್ಫ್ ಕಾಯ್ದೆಗೆ, ವಕ್ಫ್ ಆಡಳಿತ ಮಂಡಳಿಗೆ ಒಂದು ಪಾರದರ್ಶಕತೆಯನ್ನು ತರಲಿಕ್ಕೆ ಮತ್ತು ಆ ಸಮಾಜದಲ್ಲಿರುವಂಥ ಶ್ರೀಮಂತ ವ್ಯಕ್ತಿಗಳ ಕೈಯಿಂದ ಆಸ್ತಿಯನ್ನು ಬಿಡುಗಡೆಗೊಳಿಸಿ ಬಡವರಿಗೆ ಅದನ್ನು ವರ್ಗಾಯಿಸಲಿಕ್ಕೆ ಈ ವಕ್ಫ್ ಕಾಯ್ದೆ ಒಂದು ಅನುಕೂಲ ಆಗುತ್ತೆ. ಎಲ್ಲ ರಾಷ್ಟ್ರಭಕ್ತ ಮುಸ್ಲಿಮರು ಕೂಡ ಇದನ್ನು ಬೆಂಬಲಿಸಬೇಕು ಮತ್ತು ಸರ್ಕಾರ, ಎಲ್ಲ ಸರ್ಕಾರಗಳು ಇದನ್ನು ಬೆಂಬಲಿಸಬೇಕು ಅನ್ನೋದು ನನ್ನ ಆಶಯ. ಏನೇ ಆದರೂ ಕೂಡ ವಕ್ಫ್ ಕಾಯ್ದೆಗಳು ಖಂಡಿತ ಅದು ಕಾಯ್ದೆಯಾಗಿ ಬರುತ್ತೆ ಅಂತ ನನ್ಗನ್ಸಿದೆ.